ಏನಿಲ್ಲ ಅನ್ಯಾಯ?
ನನ್ನ ಮಗಳಿಗೆ ಅನ್ಯಾಯ ಆಗಿದೆ ಸರ್. ಕೃಷ್ಣ ಜಗನ್ನಿವಾಸ ರಾವ್ ಅವರ ಮಗ ಕೃಷ್ಣರಾವ್ ನನ್ನ ಮಗಳನ್ನು ಲವ್ ಮಾಡಿ ಮಾಡಿ ನಂಬಿಸಿ ಮದುವೆ ಆಗ್ತೇನೆ ಅಂತ ಹೇಳಿ ನಂಬಿಸಿ ಅತ್ಯಾಚಾರ ಮಾಡಿ ಈಗ ತಲೆ ಮರೆಸಿಕೊಂಡಿದ್ದಾನೆ. ಅವರ ತಂದೆ ಸಮೇತ ನಮ್ಮ ಹತ್ರ, ನಾನು ಎಫ್ ಐ ಆರ್ ಹಾಕಲಿಕ್ಕೆ ಹೋಗಿದ್ದೆ ತಂದೆ ಹತ್ರ ಹೇಳಿ, ಅವರು ನಾನು ಅದಕ್ಕೆ ಒಪ್ಪಲಿಲ್ಲ. ಮಗುವನ್ನು ತೆಗೆಸಿ ಅಂತ ಹೇ ಎಲ್ಲ ಕಡೆ ಹೇಳಿದೆ ಹೊರತು ಮದುವೆ ಮಾಡಿ ಕೊಡ್ತೇನೆ ಅಂತ ಹೇಳಿ ಇವಾಗ ಮಗನನ್ನು ಮುಚ್ಚಿಟ್ಟಿದ್ದಾರೆ. ನನ್ನ ಮಗ ಮಗಳಿಗೆ ನ್ಯಾಯ ಸಿಗಬೇಕು. ಮಗಳಿಗೆ ಡೆಲಿವರಿಯಾಗಿ ಕೂತಿದ್ದಾಳೆ.
ಆ, ಈಗ
ಮದುವೆ ಮಾಡಿಸ್ತೇನೆ ಅಂತೇಳಿ ಇಪ್ಪತ್ತ ಮೂರಕ್ಕೆ ಹೇಳಿದರು, ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಆಗ್ತದೆ ಅಂತ ಸ್ಟೇಷನಲ್ಲಿ ಇದು ಕೊಟ್ಟಿದ್ದಾರೆ, ಮುಚ್ಚಳಿಕೆ ಪತ್ರ ಕೊಟ್ಟಿದ್ದಾರೆ. ಎಫ್ ಐ ಆರ್ ಹಾಕಬೇಡಿ, ಹುಡುಗನ ಭವಿಷ್ಯದ ಪ್ರಶ್ನೆ, ಅವನ ಲೈ ಇದು ಹೋಗ್ತದೆ, ಫ್ಯೂಚರ್ ಹೋಗ್ತದೆ ಅಂತ ಹೇಳಿ ನಮ್ಮನ್ನು ನಮ್ಮ ಹುಡುಗನ ತಂದೆ ಜಗನ್ನಿವಾಸ್ ರಾವ್ ಮತ್ತು ಅವರು ಶಾಸಕರಿಗೆ ಫೋನ್ ಮಾಡಿ ಶಾಸಕರು ಸಮೇತ ನನಗೆ ಹೇಳಿದ್ದಾರೆ, ಅಮ್ಮ ಎಫ್ ಐ ಆರ್ ತೆಗೀರಮ್ಮ, ಅವರು ರಿಜಿಸ್ಟರ್ ಮಾಡಿ ಕೊಡ್ತಾರಂತೆ, ಹುಡುಗನ ಭವಿಷ್ಯದ ಪ್ರಶ್ನೆ ತೆಗೀರಿ ಅಂತ ಹೇಳಿದ ಒಂದೇ ಇದಕ್ಕೆ ನಾನು ತೆಗೆದಿದ್ದೇನೆ.
ಯಾರು?
ಇವತ್ತು ನನಗೆ ಅವರ ಹತ್ರ ನ್ಯಾಯ ಕೇಳುವಾಗ ನನಗೆ ನ್ಯಾಯ ಸಿಗಲಿಲ್ಲ. ಹುಡುಗನನ್ನು ತಪ್ಪಿಸಿಟ್ಟಿದ್ದಾರೆ, ಖುದ್ದಾಗಿ ತಂದೆ ತಾಯಿಯೇ ತಪ್ಪಿಸಿಟ್ಟಿದ್ದಾರೆ. ಪೊಲೀಸ್ ಹತ್ರ ಎಫ್ ಐ ಆರ್ ಹಾಕ್ತೇನೆ, ಪೊಲೀಸರು ಇನ್ನೂ ಅದಕ್ಕೆ ಏನೂ ನಮಗೆ ಉತ್ತರ ಕೊಡಲಿಲ್ಲ, ಸ್ಲೋ ಮಾಡ್ತಿದ್ದಾರೆ, ಯಾಕೆ ಗೊತ್ತಿಲ್ಲ. ಈಗ ನನ್ನ ಮಗಳು ಡೆಲಿವರಿ ಆಗಿ ಕೂತಿದ್ದಾಳೆ, ಅವಳಿಗೆ ನ್ಯಾಯ ಬೇಕು ಸರ್. ಮಗುವನ್ನು ಹಿಡ್ಕೊಂಡು ಮುಂದೆ ಅವಳ ಪ್ರಪಂಚಕ್ಕೆ ಹೋಗಬೇಕಲ್ಲ, ಈಗ ಮ ರಿಜಿಸ್ಟರ್ ಮಾಡಿ ಕೊಡ್ತೇನೆ ಅಂತೇಳಿ ತಪ್ಪಿಸಿಟ್ಟಿದ್ದಾರೆ ಹುಡುಗನ ಕಡೆ.
ಈಗ ಡಿ ಎನ್ ಎಗೆ ನೀವು ರೆಡಿ ಇದ್ದೀರಾ?
ಡಿ ಎನ್ ಎಗೆ ರೆಡಿ ಇದ್ದೇವೆ ಸರ್ ನಾವು. ಅದು ಅವತ್ತು ಹೇಳಿದಷ್ಟೇ ಇವತ್ತು ಹೇಳುವುದಷ್ಟೇ, ಡಿ ಎನ್ ಎಗೆ ನಾವು ರೆಡಿ ಇದ್ದೇವೆ, ಡಿ ಎನ್ ಎ ಟೆಸ್ಟಿಗೆ.
ಮುಂದೆ
ನ್ಯಾಯ ಸಿಗದೆ ನಾವು ಹೋರಾಡ್ಲಿಕ್ಕೂ ರೆಡಿ ಇದ್ದೇವೆ, ಹೋರಾಟಕ್ಕೆ ಕೂತ್ಕೊಳ್ಳಿಕ್ಕೂ ರೆಡಿ ಇದ್ದೇವೆ. ನನ್ನ ಮಗಳಿಗೆ ನ್ಯಾಯ ಸಿಗಬೇಕು ಅಷ್ಟು.
ಹಿಂದೂ ಸಂಘಟನೆಗಳ.
ಹಿಂದೂ ಹಿಂದೂ ಸಂಘಟನೆಗಳು ಇದೆ, ನಮಗೆ ಇದು ಕೊಟ್ಟಿದ್ದಾರೆ, ನಾವು ಇದ್ದೇವೆ ನಿಮ್ಮ ಒಟ್ಟಿಗೆ ಅಂತ ಹೇಳಿದ್ದಾರೆ. ಆದ ಕಾರಣ ನಾವು ಯಾವ ಸಂಘಟನೆಗೂ ನಾವು ರೆಡಿ ಇದ್ದೇವೆ ಅಷ್ಟೇ. ನಾವಿಷ್ಟೇ ಹೇಳುದು, ಒಂದು ಹಿಂದೂಗಳಾಗಿ ಹಿಂದೂಗಳು ನಮಗೆ ನ್ಯಾಯ ಕೊಡಿಸದಿದ್ದರೆ ಈ ಇದೆಲ್ಲ ಯಾಕೆ ಸರ್? ಈ ಸಂಘಟನೆಗಳೆಲ್ಲ ಯಾಕೆ? ಅನ್ಯ ಕಾರ್ಮಿಕರಾದರೆ ಆ ಮದುವೆ ಆದ ಕೂಡಲೇ, ಹಿಂದೂ ಹುಡುಗಿ ಮದುವೆ ಆದ ಕೂಡಲೇ ಬೇಗ ಹೋಗಿ ಹಿಡಿಸಿ ಮದುವೆ ಮಾಡಿಸ್ತಾರೆ. ಈ ಹಿಂದೂ ಹಿಂದೂಗಳಿಗೆ ಇವರಿಗೆ ಮದುವೆ ಕರ್ಕೊಂಡು ಬಂದು ಮದುವೆ ಮಾಡಿಸಲಿಕ್ಕೆ ಇನ್ನೂ ಆಗಲಿಲ್ವಾ? ನಾನು ಎಷ್ಟೋ ಸಲ ಕೇಳ್ಕೊಂಡಿದ್ದೇನೆ ಎಲ್ಲರ ಹತ್ರ, ಎಲ್ಲರೂ ನೋಡುವಮ್ಮ ಮಾತಾಡ್ತೇವೆ ಮಾತಾಡ್ತೇವೆ ಅಂತ ಎಲ್ಲ ಹೇಳುವುದೇ ಹೊರತು ಇಷ್ಟುವರೆಗೆ ನನ್ನ ಮಗಳಿಗೆ ಯಾರೂ ನ್ಯಾಯ ಕೊಡಿಸಲಿಲ್ಲ. ನನಗೆ ನಾನು ನನ್ನ ಮಗಳಿಗೆ ನ್ಯಾಯ ಕೊಡಿಸಿ ಸರ್, ಅಷ್ಟೇ ಕೇಳ್ಕೊಳ್ಳೋದು ನಿಮ್ಮ ಹತ್ರ. ನನ್ನ ಮಗಳಿಗೆ ನ್ಯಾಯ ಬೇಕು.